Good morning, D X N. My name is Anand Masali, Bagalkot, Karnataka State. My mobile number is nine two four two four nine four seven seven zero. WhatsApp number is double nine double zero nine one three eight six nine. ಈ ತೂಕವನ್ನ ಕಡಿಮೆ ಮಾಡಿಕೊಳ್ಳುವುದಕ್ಕೋಸ್ಕರ, ಅಂದ್ರ ವೇಟ್ ಮ್ಯಾನೇಜ್ಮೆಂಟ್ ಸಲುವಾಗಿ ನಾನು ಮೊದಲನೆಯ ಭಾಗವನ್ನ ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ಇದು ಅದರ ಮುಂದುವರಿದ ಭಾಗ, ಇದು ಎರಡನೆಯ ಭಾಗ. ಇದು ಇವತ್ತು ನಾವು ಅಪ್ಲೋಡ್ ಅನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ಅದರ ಮುಂದಿನ ಭಾಗವನ್ನ ತಾವೆಲ್ಲ ಆ ಗಮನವಿಟ್ಟು ಕೇಳಬೇಕು ಮತ್ತು ಇದರ ಲಾಭವನ್ನ ತಗೋಬೇಕಂತ ತಿಳ್ಕೊಂಡು ನಾನು ಕೇಳ್ಕೊತಾ ಇದ್ದೀನಿ. ಆ ಮೂರನೇ ವಾರದಿಂದ ಬೆಳಗ್ಗೆ ಹತ್ತು, ಸಾಯಂಕಾಲ ಹತ್ತು. ಇದು ಹತ್ತು ಇಪ್ಪತ್ತು ಅಂದ ಕೂಡಲೇ ನಿಮ್ಗೆ ಅಯ್ಯೋ ಅಷ್ಟ್ರೇ ಅಂತೀರಿ, ಏನಿಲ್ಲ. ಇದನ್ನ ಪೌಡರು ತಂದಾರ ಈಗ ನಮ್ಮ ನಮ್ಮ ಈ ಡಿಎಕ್ಸ್ಎನ್ ಕಂಪ್ನಿ ಒಳಗೆ. ಯಾಕಂದ್ರೆ ನೀವು ಟ್ಯಾಬ್ಲೆಟ್ ತಗೊಂಡ್ ಕೂಡಲೇ ಅಯ್ಯೋ ಬಾಳ ಆಗ್ತಾವ್ರಿ ಅನ್ಸುತ್ ನಿಮ್ಗ, ಆದ್ರೆ ಬಾಳ ಇರಂಗಿಲ್ಲ ಅದು. ನೀವು ಬೆಳಗ್ಗೆ ಐದು ಸಾಯಂಕಾಲ ಐದು ತಗೊಂಡ್ರಿ ಎಷ್ಟಾಗತ್ರಪ್ಪ? ಮೂರು ಗ್ರಾಮ್ ಆಕತ್ತೆ. ಬೆಳಗ್ಗೆ ಒಂದೂವರೆ ಗ್ರಾಮು, ಸಾಯಂಕಾಲ ಒಂದೂವರೆ ಗ್ರಾಮು ಇದ್ರ ಪೌಡರ್ ತಗೋರಪ್ಪ ಅಂದ್ರೆ ಆರಾಮ್ ತಗೋತೀರಿ ನೀವು, ಗಾಬರಿ ಆಗುದಿಲ್ಲ. ಐದೈದು ಗ್ರಾಮ್ ತಗೋ ಅಂದ್ರು ತಗೋತೀರಿ. ಬೆಳಗ್ಗೆ ಐದು ಗ್ರಾಮು, ಸಾಯಂಕಾಲ ಐದು ಗ್ರಾಮ್ ತಗೋರಪ್ಪ ಅಂದ್ರೆ. ಆದ್ರ ಗಾಬರಿ ಹಾಕಿರಿ ನೀವು. ಯಾವಾಗ ಈ ಟ್ಯಾಬ್ಲೆಟ್ ತಗೋರಿ ಅಂದ್ರ, ಟ್ಯಾಬ್ಲೆಟ್ ಬೆಳಗ್ಗೆ ಹತ್ತು ಸಾಯಂಕಾಲ ಅಂದ್ರೆ ಹತ್ತು ಅಂದ್ರೆ ಎಷ್ಟಾದ್ರಪ್ಪ? ಬೆಳಗ್ಗೆ ಮೂರ್ ಗ್ರಾಮು, ಸಾಯಂಕಾಲ ಮೂರ್ ಗ್ರಾಮ್, ಟೋಟಲ್ ಆರ್ ಗ್ರಾಮ್ ಪೌಡರ್. ಬಹಳ ಅಲ್ಲ, ದಯವಿಟ್ಟು ತಗೋಬೇಕು. ನಾವ್ ಹೇಳಿದ್ದನ್ನ ಕೇಳ್ರಿ, ನಿಮಗ ಖಂಡಿತವಾಗ್ಲೂ ಒಳ್ಳೇದಾಗ್ತದ. ಇನ್ನ ನಿಮಗ ಗಟ್ ಪ್ರಾಬ್ಲಮ್ ಇರ್ತದ. ಬಹಳ ತೂಕಿದ್ದವರು ಹೊಟ್ಟಿದ್ದವ್ರು ಇರ್ತಾರಲ್ಲ, ಅವರಿಗೆ ಗಟ್ಸ್ ಪ್ರಾಬ್ಲಮ್ ಇರುವಂತ ಸಾಧ್ಯತೆಗಳು ಜಾಸ್ತಿ ಇರ್ತಾವ. ಅದಕ್ಕೆ ಅವ್ರ ಏನ್ ಮಾಡ್ಬೇಕು, ಈ ಕೊಂಬೂಚ ಅನ್ನುವಂಥದ್ದನ್ನ ಕುಡಿಬೇಕು. ಇದು ಎರಡ್ನೂರ ಎಂಬತ್ತೈದು ಎಂ ಎಲ್ ಇರ್ತದ. ಬಹಳ ಅಂದ್ರೆ ಬಹಳ ಚಲೋ. ಇದ್ರ ಬಗ್ಗೆನೇ ಸೆಪರೇಟ್ ಆಗಿ ವಿಡಿಯೋನು ಮಾಡಿದ್ದೀನಿ ನಾನು. ಈ ಕಂಬುಚಾ ಕುಡಿಯುವುದ್ರಿಂದ ನಿಮ್ಮ ಗಟ್ಸ್ ಪ್ರಾಬ್ಲಮ್ ಸರಿ ಆಗ್ತದ, ನಿಮ್ಮ ಹೊಟ್ಟೆ ಹೊಟ್ಟೆ ಅಳತೆ ಸ್ವಲ್ಪ ಮಟ್ಟಿಗೆ ಕಂಟ್ರೋಲಿಗೆ ಬರ್ಲಿಕ್ಕೆ ಹೆಲ್ಪ್ ಮಾಡ್ತದ. ಆಮೇಲೆ ನಿಮ್ಮ ಮೋಷನ್ ಸರಿ ಆಗ್ತದ. ಮೂಲವಾದಿ ಪ್ರಾಬ್ಲಮ್ ಅದು ಇದು ಇದ್ದವ್ರಿಗೆ ಇದು ಬಹಳ ಹೆಲ್ಪ್ ಮಾಡ್ತದ. ಬಹಳ ದೃಷ್ಟಿಯಿಂದ ಇದು ಹೆಲ್ಪ್ ಅದ. ಇದ್ರದ್ದೇ ಸೆಪರೇಟ್ ಆಗಿ ವಿಡಿಯೋ ವಿಡಿಯೋ ಮಾಡಿದ್ದಿಲ್ಲ ನಾನು, ಬೇಕಾದ್ರೆ ನೋಡ್ಬೋದು. ಇದನ್ನ ಪ್ರತಿನಿತ್ಯ ಒಂದು ಬಾಟಲ್ ಕುಡಿದ್ರೆ ಬಹಳ ಒಳ್ಳೇದು, ಬಹಳ ಒಳ್ಳೇದು, ಒಳ್ಳೆ ರಿಸಲ್ಟ್ ಬರ್ತದ. ಮತ್ತ ನಿಮ್ಮ ದೇಹದಲ್ಲಿ ಗುಡ್ ಬ್ಯಾಕ್ಟೀರಿಯಾಗಳು ಹೆಚ್ಚಾಗ್ತವೆ. ಈ ಕಂಬುಚಾ ಕುಡಿಯುವುದರಿಂದ ನಮ್ಮ ದೇಹದೊಳಗ ಗುಡ್ ಬ್ಯಾಕ್ಟೀರಿಯಾಗಳು ಹೆಚ್ಚಾಗ್ತಾವು. ನಮ್ಮ ದೇಹದೊಳಗ ಬ್ಯಾಡ್ ಬ್ಯಾಕ್ಟೀರಿಯಾ, ಗುಡ್ ಬ್ಯಾಕ್ಟೀರಿಯಾ ಎರಡೂ ಇರ್ತಾವು. ಅದ್ರಾಗ ಗುಡ್ ಬ್ಯಾಕ್ಟೀರಿಯಾ ಕಡಿಮೆ ಆಗಿ ಬ್ಯಾಡ್ ಬ್ಯಾಕ್ಟೀರಿಯಾ ಬಹಳ ಆದ್ವಪ್ಪ ಅಂದ್ರೆ ನಮ್ಮ ಆರೋಗ್ಯ ಹದಗೆಟ್ಟು ಹೋಗ್ತದ. ಆದ್ರೆ ಇದನ್ನು ಕುಡಿಯುವುದ್ರಿಂದ ಗುಡ್ ಬ್ಯಾಕ್ಟೀರಿಯಾಗಳು ನಮ್ಮ ದೇಹದಲ್ಲಿ ಹೆಚ್ಚಾಗೋದ್ರಿಂದ ಅವಾಗ ಏನಾಗ್ತದ, ಕ್ರಮೇಣವಾಗಿ ನಮ್ಮ ದೇಹದಲ್ಲಿರ್ತಕ್ಕಂಥ ಬ್ಯಾಡ್ ಬ್ಯಾಕ್ಟೀರಿಯಾಗಳು ಅಲ್ಲಿಂದ ಜಾಗ ಖಾಲಿ ಮಾಡ್ತಾವು. ಅವಾಗ ನಿಮ್ಮ ದೇಹ ಹಗರಾಗ್ತದ, ಸರಿ ಆಗ್ತದ, ನಿಮಗ ಓಡಾಡಿ ಕೆಲಸ ಮಾಡ್ಲಿಕ್ಕೆ ಹುರುಪ್ ಬರ್ತದ, ಬಹಳ ಖುಷಿ ಆಗ್ತದ.
ಅದಕ್ಕೆ ಇದನ್ನ ಕುಡಿಬೇಕು ಡೈಲಿ ಒಂದು. ಕುಡಿಲಿಕ್ಕೆ ಬಹಳ ರುಚಿ ಐತಿ. ತಗೋಬಹುದು, ವಯಸ್ಸಾದವ್ರು ತಗೋಬಹುದು. ಕಾಯಿಲೆ ಇದ್ದವ್ರು ಕೂಡ ತಗೋಬಹುದು. ಅವ್ರು ಈಗಾಗಲೇ ತಗೊಳ್ತಕ್ಕಂತ ಏನು ಮೆಡಿಸಿನ್ ಇರ್ತಾವಲ್ಲ, ಅವೆಲ್ಲ ಸಾಮಾನ್ಯವಾಗಿ ಊಟ ಆದ್ಮ್ಯಾಗ ತಗೊಳ್ಳಿಕ್ಕೆ ಹೇಳ್ತಾರ. ನಮ್ಮ ಪ್ರಾಡಕ್ಟ್ಗಳು ಸಾಮಾನ್ಯವಾಗಿ ಊಟದಕ್ಕಿಂತ ಮೊದಲು ತಗೊಳ್ಳಿರ್ತಾವು. ತಗೊಂಡ್ರೆ ಏನ್ ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ನಮ್ದು ಆಹಾರ ಇದ್ದಂಗ. ಈ ನ್ಯೂಟ್ರಿಷನ್ ಅನ್ನೋದೇನಪ್ಪಾ ಅಂದ್ರೆ ಇದೊಂದು ಬೇರೆನೆ, ಇದು ಈ ಡಿಪಾರ್ಟ್ಮೆಂಟೇ ಬೇರೆ. ಆ ವೆಲ್ನೆಸ್ ಅಂತಾರೆ ಇದಕ್ಕೆ. ಇದು ವೆಲ್ನೆಸ್ ಡಿಪಾರ್ಟ್ಮೆಂಟ್ ಆಯ್ತಿಲ್ರಿ. ಅದಕ್ಕೆ ದಯವಿಟ್ಟು ತಾವು ಅಲಕ್ಷ್ಯ ಮಾಡಬಾರ್ದು, ದಯವಿಟ್ಟು ಅಲಕ್ಷ್ಯ ಮಾಡಬಾರ್ದು ಏನ್ರಿ. ಹಾಗೇನಾರ ಡೌಟ್ ಇದ್ರ, ಅನುಮಾನ ಇದ್ರ ನನಗ್ ಫೋನ್ ಮಾಡ್ಬೋದು. ಆ ಇಲ್ಲಪ್ಪ, ನಾನು ನಮ್ಮ ಆ ಯೋಗೇಂದ್ರ ಸರ್ ಅವ್ರದ್ದು ಮತ್ತು ರೂಪಲ್ ಮೇಡಮ್ ಅವ್ರದ್ದು ಆ್ಯಪ್, ಮೈ ಲಿಮ್ ಆ್ಯಪ್ ಅನ್ನ ನಮಗ ಕಳಿಸ್ಕೊಡ್ರಿ, ಲಿಂಕ್ ಅಂದ್ರೆ ಕಳಿಸ್ಕೊಡ್ತೀನಿ. ಅಲ್ಲೇ ತಾವು ಅಲ್ಲೇ ಅವರು ಮಾಹಿತಿಗಳನ್ನು ಕೇಳ್ತಾರೆ ನಿಮ್ದೆಲ್ಲ, ನಿಮ್ದು ವೇಟ್ ಎಷ್ಟದ, ಆಮೇಲೆ ಡೈಲಿ ನೀವು ಆಹಾರ ಏನ್ ತಗೋತೀರಿ, ಆಮೇಲೆ ನಿಮ್ದು ದಿನ ದಿನನಿತ್ಯ ಏನ್ ಮಾಡ್ತೀರಿ, ಎಷ್ಟೊತ್ತಿಗೆ ಹೇಳ್ತೀರಿ, ಏನ್ ಮಾಡ್ತೀರಿ, ಎಲ್ಲಿಗೆ ಹೋಗ್ತೀರಿ, ಏನ್ ಕೆಲಸ ಮಾಡ್ತೀರಿ, ಕೆಲವೊಂದು ಮಾಹಿತಿಗಳನ್ನು ಕೇಳ್ತಾರ. ಅವೆಲ್ಲ ಕರೆಕ್ಟ್ ಆಗಿ ನೀವು ಅದ್ರಾಗ ತುಂಬಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಅದ್ರಾಗ ಸರಿಯಾಗಿ ತುಂಬಿದ್ರಪ್ಪ ಅಂದ್ರೆ ಅವರೇ ನಿಮಗೆ ಫೋನ್ ಮಾಡಿ ಎಲ್ಲಾ ಮಾಹಿತಿಗಳನ್ನು ಹೇಳ್ತಾರ. ಅಲ್ಲಿ ಕೂಡ ನೀವು ಮಾಹಿತಿ ತಗೋಬಹುದು. ಅವ್ರು ಹೇಳಿದಂಗೆ ನೀವು ಏನಾದ್ರೂ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಶೀಘ್ರದಲ್ಲೇ ನಿಮ್ಮ ತೂಕವನ್ನು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಏನ್ರಿ? ಹ ಅದಕ್ಕ ಆ ಲಿಂಕ್ ಬೇಕಂದ್ರೆ ನಾನು ನಿಮಗ್ ಕಳಿಸ್ಕೊಡ್ತೀನಿ. ಈಗಾಗಲೇ ನಾನು ಒಂದ್ ಇಬ್ಬರಿಗೆ ಕಳಿಸ್ಕೊಟ್ಟಿದ್ದೀನಿ, ಕೇಳಿದಾರ ಅವರು, ಕೊಟ್ಟಿದ್ದೀನಿ ಅವ್ರಿಗೆ. ಅಕಸ್ಮಾತ್ ಇಲ್ರಿ ಅವ್ರ ಜೊತೆ ನಮಗ್ ಮಾತಾಡ್ಲಿಕ್ಕೆ ಇದಾಗತ್ತ, ಮುಜುಗರ ಆಗತ್ತಂದ್ರ ನೀವು ನನಗ್ ಹೇಳಿದ್ರೆ ನಾನು ಆ ಸರ್ ಜೊತೆ, ಯೋಗೇಂದ್ರ ಸರ್ ಅವ್ರ ಜೊತೆ ಫೋನ್ಯಾಗ ಮಾತಾಡ್ತೀನಿ. ಅವ್ರ ಅನುಮತಿಯನ್ನು ಕೊಟ್ರ ನಾನೇನ್ ಮಾಡ್ತೀನಿ, ಕಾನ್ಫರೆನ್ಸ್ ಕಾಲ್ ಮಾಡ್ತೀನಿ. ನೀವು ನಾವು ಸರ್ ಮಾತಾಡ್ಬೋದು. ಮಾತಾಡಿ ಆ ವಿಷಯವನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ನೀವು ತಗೊಳ್ಳಿಕ್ಕೆ ಆರಂಭ ಮಾಡ್ಬೋದು. ಒಂದು ಮೂರ್ ತಿಂಗಳದಾಗ ಒಂಬತ್ತರಿಂದ ಹತ್ತು ಕೆಜಿ ತೂಕ ಕಮ್ಮಿ ಮಾಡ್ಕೊಂಡವ್ರು ಅದಾರ. ಅದು ಹೆಂಗ ನ್ಯಾಚುರಲ್ ಆಗಿ ತೂಕ ಕಮ್ಮಿ ಆಗತ್ತ. ಹ ಸ್ವಲ್ಪ ಅವ್ರು ಹೇಳಿದ್ ಕೇಳ್ಬೇಕು ಏನ್ರಿ. ಹ ಅದಕ್ಕೋಸ್ಕರ ಈ ಕಂಬೂಚ ನೀವು ಕುಡಿಯೋದ್ರಿಂದ ಕೂಡ ನಿಮ್ಮ ತೂಕ ಕಮ್ಮಿ ಆಗ್ಲಿಕ್ಕೆ ಸಹಾಯ ಮಾಡುತ್ತೆ. ವಿಶೇಷವಾಗಿ ನಿಮ್ಮ ಹೊಟ್ಟೆಯ ಭಾಗವನ್ನ, ಗಟ್ಸ್ ಗಳನ್ನ ಸರಿಪಡಿಸ್ಲಿಕ್ಕೆ ಹೆಲ್ಪ್ ಮಾಡ್ತದ. ನಿಮ್ ಮೋಷನ್ ಸರಿ ಹೋಗ್ತದ. ಹ ಬಹಳಷ್ಟು ಹೆಲ್ಪ್ ಅದ. ಅದಕ್ಕೆ ಇದನ್ನ ತಗೊಂಡ್ರೆ ಒಳ್ಳೇದು.
ಇದರ ಜೊತೆ ಜೊತೆಗೆ ಇದು ಒಂದ್ ಐತ್ ನೋಡ್ರಿ, ಬಹಳ ಅದ್ಭುತ ಐತ್ರಿ ಇದು. ಹ ಇದು ವರ್ಜಿನ್ ಕೊಕೊನಟ್ ಆಯಿಲ್ ಅಂತಾರ್ರಿ ಇದಕ್ಕ. ಇದಕ್ಕ ವರ್ಜಿನ್ ಕೊಕೊನಟ್ ಆಯಿಲ್ ಅಂತಾರ್ರಿ. ಈ ವರ್ಜಿನ್ ಕೊಕೊನಟ್ ಆಯಿಲ್ ಏನೈತ್ ನೋಡ್ರಿ, ಬಹಳ ಅಂದ್ರೆ ಬಹಳ ಚಲೋ ಐತಿ. ಇದು ಕೂಡಾನು ನಮ್ಮ ಹೊಟ್ಟೆ, ನಮ್ಮ ಗಟ್ಟು, ಟೋಟಲಿ ನಮ್ಮ ಹೊಟ್ಟೆಯ ಭಾಗವನ್ನ ಸರಿ ಮಾಡ್ಕೊಳ್ಳಿಕ್ಕೆ, ಆ ತೂಕವನ್ನ, ಹೊಟ್ಟೆಯ ಹೆಚ್ಚಿನ ತೂಕವನ್ನ ಕಮ್ಮಿ ಮಾಡ್ಕೊಳ್ಳಿಕ್ಕೆ, ಸಂಪೂರ್ಣ ಆರೋಗ್ಯವನ್ನ ಸರಿಯಾಗಿ ಇಟ್ಕೊಳ್ಳಿಕ್ಕೆ, ಮೋಷನ್ ಸರಿ ಮಾಡ್ಕೊಳ್ಳಿಕ್ಕೆ, ಈಗೇನ್ ಕಂಬುಚ ಹೇಳಿದ್ನಲ್ಲ ಅದೆಲ್ಲಾ ಕೆಲಸವನ್ನು ಕೂಡ ಇದು ಮಾಡ್ತದೆ. ಎರಡನ್ನು ತಗೊಂಡ್ರ ಬಹಳ ಚಲೋ. ಇಲ್ರಿ ನಮಗ್ ಹಣಕಾಸಿನ ತೊಂದರೆ ಐತಂದ್ರೆ ಎರಡರಾಗ ಯಾವ್ದರ ಒಂದರ ನೀವು ತಗೊಂಡ್ರ ಬಹಳ ಚಲೋ, ತಗೊಳ್ಳೇಬೇಕಾಗ್ತದ. ಎರಡರಾಗ ಒಂದು, ಅಥವಾ ಅದು ಅಥವಾ ಇದು. ಅದು ಗ್ಲಾಸ್ ಅದ, ಬಾಟಲ್ ಅದ, ಸ್ವಲ್ಪ ತರಿಸ್ಕೊಳ್ಳಿಕ್ಕೆ ಅದು ಒಂದ್ ಚೂರು ಅದು ತೊಂದ್ರೆ ಆಗ ನಿಮಗ ನಿಮ್ಮ ಮನೆ ಬಾಗಿಲಿಗೆ ನಮ್ಮ ಎಲ್ಲಾ ಪ್ರಾಡಕ್ಟ್ಗಳು ಬರುವಂಗ್ ಮಾಡ್ತೀವಿ, ಅಷ್ಟು ಗ್ಯಾರಂಟಿ ಐತಿ, ತಿಳಿತಿಲ್ರಿ. ಇದನ್ನು ಕೂಡ ತಗೋಬೇಕು. ಇದ್ರೊಳಗ ಮೇಲ್ಗಡೆ ಒಂದು ಬೂಚ್ ಇರ್ತದ, ಸರ್ವಸಾಧಾರಣ ಇದ್ರೊಳಗ ಒಂದು ಹತ್ತು ಎಮ್ ಎಲ್ ಹಿಡಿತದ ಅಂದಾಜು, ಹತ್ತರಿಂದ ಹದಿನೈದು ಎಮ್ ಎಲ್ ಹಿಡಿತದ ಇದ್ರಾಗ ಬೂಚ್ನೊಳಗ. ಬೆಳಗ್ಗೆ ಒಂದು ಬೂಚು, ಸಾಯಂಕಾಲ ಒಂದು ಬೂಚು, ಖಾಲಿ ಹೊಟ್ಟೆಲೆ ತಗೊಂಡು ಮ್ಯಾಗ ಒಂದ್ ಚೂರು ಬಿಸಿ ನೀರು ಕುಡಿದ್ರೆ ಬಹಳ ಒಳ್ಳೇದು. ಅಂದ್ರೆ ಇದು ಒಂದು ಹದಿನೈದು ಎಮ್ ಎಲ್ ಹಿಡಿತದ್ರಿ ಇದ್ರಾಗ. ಇದ್ರಾಗ ಹಾಕೊಳ್ಳೋದು. ಇದನ್ನೇನಪ್ಪಾ ಅಂದ್ರೆ ಬೆಳಗ್ಗೆ ಒಂದು ಬೂಚು, ಸಾಯಂಕಾಲ ಒಂದು ಬೂಚು. ಅಂದ್ರೆ ಬೆಳಗ್ಗೆ ಒಂದು ಹದಿನೈದು ಎಮ್ ಎಲ್, ಸಾಯಂಕಾಲ ಒಂದು ಹದಿನೈದು ಎಮ್ ಎಲ್ ನೀವು ಇದನ್ನ ಕುಡಿದ್ರ ಬಹಳ ಬಹಳ ಒಳ್ಳೇದು, ಬಹಳ ಒಳ್ಳೇದು. ಕುಡಿಲೇಬೇಕು ಇದನ್ನ. ಇದನ್ನರ ಆಗ್ಲಿ ಇಲ್ಲ ಕಂಬೂಚ, ಎರಡರ ಒಂದು ತಗೊಳ್ಳೇಬೇಕು. ಎರಡು ತಗೊಂಡ್ರೆ ಬಹಳ ಒಳ್ಳೇದು. ಇಲ್ರಿ ನಮಗ ಇರ್ಲಿ, ನಮಗೆ ಎಷ್ಟೇ ತ್ರಾಸ ಆಗ್ಲಿ ನಾವು ಆ ಆರೋಗ್ಯ ಬೇಗನೆ ಸರಿ ಮಾಡ್ಕೊಳ್ಳಿಕ್ಕೆ ಮನಸ್ಸು ಮಾಡ್ತೀವಿ, ನಾವು ತಗೋತೀವಿ ಅಂದ್ರೆ ಇವೆರಡು ಇದನ್ನ ತಗೊಳ್ಬೇಕು. ಆಮೇಲೆ ಏನೇನ್ ಹೇಳಿದ್ದೀನಿ ನಾನು, ಟೀ ಕುಡಿಬೇಕು ಎರಡ್ ಲೀಟರ್ದಿಂದ ಮೂರ್ ಲೀಟರ್. ಮೂರ್ ಲೀಟರ್ ಕುಡಿದ್ರ ಬೇಗ ಒಳ್ಳೇದ್ ಹೆಲ್ಪ್ ಆಗ್ತದ, ಬಹಳ ಅನುಕೂಲ ಆಗ್ತದ. ಹ ಆಮೇಲೆ ಇವೆರಡರ ಜೊತೆಗೆ ಏನ್ ಹೇಳಿದೆ, ಕೊಂಬೂಚ ಹೇಳಿದೆ ಮತ್ತು ವರ್ಜಿನ್ ಕೊಕೊನಟ್ ಆಯಿಲ್ ಹೇಳಿದೆ. ಆಯ್ತು, ಇವಿಷ್ಟು ಕನಿಷ್ಠ ತಗೊಳ್ಳೇಬೇಕು ನೀವು. ಇದ್ರ ಜೊತೆಗೆ ಟೂತ್ ಪೇಸ್ಟ್ ಒಂದು ತಗೋಬೇಕು ನೋಡ್ರಿ. ಈಗ ಈ ಟೂತ್ ಪೇಸ್ಟ್ ಒಂದು ಬಳಸ್ಬೇಕು ನೀವು. ಯಾಕಂದ್ರ ನಾವು ಸೇವಿಸುವ ಆಹಾರ, ನೀರು ಏನಾರ ನಾವು ಆ ಪಾನೀಯಗಳನ್ನು ತಗೊಂಡ್ವಪ್ಪ ಅಂದ್ರ ಆ, ಅವೆಲ್ಲ ಬಾಯಿಯ ಮುಖಾಂತರನೇ ಹೋಗ್ಬೇಕು. ಅದಕ್ಕ ನಮ್ಮ ಬಾಯಿ ಆರೋಗ್ಯಕರವಾಗಿರ್ಬೇಕು. ಎಷ್ಟೋ ಸಾರಿ ನಮ್ಮ ಬಾಯಿ ಆರೋಗ್ಯಕರವಾಗಿರುವುದಿಲ್ಲ. ನಮ್ಮ ಹೊಟ್ಟೆ ಒಳಗೆ ಸಮಸ್ಯೆ ಇತ್ತು, ಅಪಚನ ಪ್ರಕೃತಿ ಇತ್ತಪ್ಪ ಅಂದ್ರ, ಸರಿಯಾಗಿ ತಿಂದಂತ ಆಹಾರ ಪಚನ ಆಗದೆ ಇದ್ದಾಗ ನಮ್ಮ ಬಾಯಿಂದ ಕೂಡ ದುರ್ವಾಸನೆ ಬರ್ತಾ ಇರ್ತದೆ.
ಆಮೇಲೆ ಹಲ್ಲುಗಳಿಂದ ದುರ್ವಾಸನೆ ಬರ್ತಾ ಇರ್ತವೆ. ಅದಕ್ಕೋಸ್ಕರ ಈ ಟೂತ್ ಪೇಸ್ಟ್ ಅನ್ನ ಬಳಸೋದ್ರಿಂದ ಅವರ ಬಹಳಷ್ಟು ಸಮಸ್ಯೆಗಳು ಸರಿ ಹೋಗ್ತಾವ. ಒಂದಂತಲ್ಲ, ಬಹಳ ಸಮಸ್ಯೆಗಳು. ನಾನು ಈಗಾಗಲೇ ಟೂತ್ ಪೇಸ್ಟ್ ಬಗ್ಗೆ ಡಿಟೇಲ್ ಆಗಿ ಹೇಳಿದ್ದೀನಿ. ಸುಮಾರು ಹದಿನೈದರಿಂದ ಇಪ್ಪತ್ತು ಸಮಸ್ಯೆಗಳನ್ನು ಸರಿ ಮಾಡುವಂತ ಶಕ್ತಿ ನಮ್ಮ ಈ ಟೂತ್ ಪೇಸ್ಟ್ಗೆ ಐತೆ ಅನ್ನುವಂತ ಮಾತನ್ನ ಹೇಳಿದ್ದೀನಿ. ಅದಕ್ಕೋಸ್ಕರ ಈ ಟೂತ್ ಪೇಸ್ಟ್ ಅನ್ನ ಬಳಸ್ಬೇಕು ನೀವು. ಏನ್ರಿ, ಸ್ಪೆಷಲ್ ಟೂತ್ ಪೇಸ್ಟ್ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ಹ್ಮ್ ತಾವು ನೋಡ್ಬೋದು, ಹೆಚ್ಚಿನ ಮಾಹಿತಿಯನ್ನು ತಗೋಬಹುದು. ಎಲ್ಲಾನು ಇದರಲ್ಲೇ ಹೇಳೋದಾಗುದಿಲ್ಲ, ಪುನಃ ಪುನಃ ಅನಾವಶ್ಯಕ ನಾವು ರಿಪೀಟ್ ಮಾಡ್ದಂಗೆ ಆಗುತ್ತೆ. ಈಗ ನಾನೇನ್ ಹೇಳಿದ್ನಲ್ಲ, ಇಷ್ಟು ಕಂಪಲ್ಸರಿ ತಗೊಳ್ಳೇಬೇಕು. ಏನ್ರಿ, ಇಲ್ರಿ ನಾವು ಟೀ ಕುಡಿಯಲ್ಲ ಅಂದ್ರೆ ಅದ್ರ ಬದ್ಲಿಗೆ ಕಾಫಿ ಕುಡಿಬೋದು. ಟೂ ಇನ್ ಒನ್ ಕಾಫಿ ಬರ್ತದ, ಕುಡಿಬೋದು. ಒಂಚೂರು ಅದು ಕಾಸ್ಟ್ಲಿ ಆಗ್ತದ, ಅದಕ್ಕೆ ನಾನು ಟೀನೇ ಹೇಳಿದ್ ನಿಮಗೆ, ಸಸ್ತಾದೊಳಗಾಗ್ಲಿ ಅಂತ. ಟೀ ಮತ್ತು ಕಾಫಿ ಎರಡು ಹೆಚ್ಚು ಕಮ್ಮಿ ಸೇಮ್ ವರ್ಕ್ ಮಾಡ್ತಾವೆ. ಯಾಕಂದ್ರೆ ಇದ್ರಾಗೂ ಗ್ಯಾನೋಡರ್ಮ ಐತಿ, ಅದ್ರಾಗೂ ಗ್ಯಾನೋಡರ್ಮ ಐತಿ. ಇನ್ನ ನೀವು ಇನ್ನೂ ಸ್ವಲ್ಪ ಬೇಗನೆ ಆರಾಮಾಗ್ಬೇಕು, ಬೇಗನೆ ನನ್ನ ತೂಕ ಕಮ್ಮಿ ಆಗ್ಬೇಕು, ಬೇಗನೆ ನಾ ಹೆಲ್ದಿ ಆಗ್ಬೇಕಂತ ಇಚ್ಛಾ ಇದ್ರ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಈ ಆರ್ ಜಿ ಅನ್ನುವಂಥದ್ದು ಐತ್ ನೋಡ, ನನ್ ಬೆನ್ನಿಂದ ಇದೈತು ಆರ್ ಜಿ ಅನ್ನುವಂಥದ್ದನ್ನ ನೀವೇನ್ ಮಾಡ್ಬೇಕು, ಸೇವಿಸ್ಬೇಕಾಗ್ತದೆ. ಇದು ಕ್ಯಾಪ್ಸಲ್ ರೂಪದಾಗೂ ಸಿಗ್ತದೆ, ಪೌಡರ್ ರೂಪದಾಗೂ ಸಿಗ್ತದೆ. ಕ್ಯಾಪ್ಸಲ್ ಅಂದ್ಕೂಡ ಹೇ ಇಷ್ಟು ಕ್ಯಾಪ್ಸೂಲ್ ತಗೋಬೇಕ್ರೆ ಅಂತೀರಿ ನೀವು. ಅದನ್ನ ನೀವು ಬೆಳಗ್ಗೆ ಒಂದ್ ಒಂದು ಗ್ರಾಮ್ ಬೆಳಗ್ಗೆ, ಸಾಯಂಕಾಲ ಒಂದು ಗ್ರಾಮ್ ಈ ಆರ್ ಜಿ ಪೌಡರ್ ತಗೊಳ್ರಿ. ಹ ಒಂದ್ ಎರಡು ಗ್ರಾಮ್ ಜಿ ಎಲ್ ಪೌಡರ್ ತಗೊಳ್ರಿ, ಅಂದ್ರೆ ಋಷಿ ಗ್ಯಾನೋ ಪೌಡರ್ ತಗೊಳ್ರಿ. ಬೆಳಗ್ಗೆ ಎರಡು ಗ್ರಾಮ್, ಸಾಯಂಕಾಲ ಒಂದ್ ಎರಡು ಗ್ರಾಮ್ ತಗೋರಿಪ್ಪ ಅಂದ್ರ ಆರಂಭದೊಳಗ ಒಂದು ವಾರ ತಗೋಬೇಕು. ಆಮೇಲೆ ಏನ್ ಮಾಡ್ಬೇಕಪ್ಪ ನೀವು ಅಂತಂದ್ರ, ಬೆಳಗ್ಗೆ ಒಂದು ಎರಡು ಗ್ರಾಮ್ ಆರ್ ಜಿ ಪೌಡರ್, ಒಂದು ಮೂರ್ ಅಥವಾ ನಾಲ್ಕು ಗ್ರಾಮ್ ಜಿ ಎಲ್ ಪೌಡರ್ ತಗೋಬೇಕು ನೀವು. ನಾಲ್ಕು ಗ್ರಾಮ್ ಜಿ ಎಲ್ ಪೌಡರ್ ಹಿಂಗೆ ಹೆಚ್ಚು ಮಾಡ್ಕೊತ ಹೋಗ್ಬೇಕು ನೀವು. ಹೆಚ್ಚು ಮಾಡ್ಕೊತ ಹೋಗಿ ನೀವು ಬೆಳಗ್ಗೆ ಒಂದ್ ಹತ್ತು ಗ್ರಾಮ್ ಆರ್ ಜಿ ಪೌಡರು, ಒಂದ್ ಇಪ್ಪತ್ತು ಗ್ರಾಮ್ ಜಿ ಎಲ್ ಪೌಡರ್ ಅಥವಾ ಒಂದ್ ಹದಿನೈದು ಗ್ರಾಮ್ ಜಿ ಎಲ್ ಪೌಡರ್ ತಗೊಂಡ್ರಿ ಅಂದ್ರ ಬೆಳಗ್ಗೆ ಸಾಯಂಕಾಲ ನಿಮಗೆ ಬೇಗನೆ ಸಹಾಯ ಆಗ್ತದೆ. ಮತ್ತೆ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಪ್ಪ ಅಂದ್ರ, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತಂದ್ರ, ನೀವು ಹೇಳಿದ್ದಲ್ಲ ನಾನು, ನಮ್ಮ ಯೋಗೇಂದ್ರ ಸರ್ ಅವರು ಮತ್ತು ರೂಪಲ್ ಮೇಡಮ್ ಅವರು ಇದ್ರ ಬಗ್ಗೆನೇ ಬಹಳ ಹೆಚ್ಚಿನ ಸಂಶೋಧನೆಯನ್ನು ಮಾಡ್ಯಾರ. ಅಷ್ಟೇ ಅಲ್ಲ, ಅವರು ಸ್ವತಃ ತಮ್ಮ ತೂಕವನ್ನು ಬಹಳ ಮಟ್ಟದೊಳಗೆ ಕಡಿಮೆ ಮಾಡ್ಕೊಂಡಾರ.
ಅವ್ರ ಮೊದಲಿನ ಫೋಟೋ ಮತ್ತು ಈಗಿನ ಫೋಟೋ ನೋಡಿದ್ರೆ ಗಾಬರಿ ಆಗ್ತೀರಿ ನೀವು, ಗುರ್ತ ಹಚ್ಚಂಗಿಲ್ಲ, ಅವರೇ ಇವ್ರ ಅಂತೀರಿ ನೀವು. ಅಷ್ಟು ತೂಕವನ್ನು ಅವ್ರು ಕಮ್ಮಿ ಮಾಡ್ಕೊಂಡಾರ. ಅಗದಿ ಗ್ಯಾರಂಟಿ ಆ ವಿಷಯದೊಳಗ ಅವರಿಗೆ ಬಹಳ ಅನುಭವ ಅದ ಏನ್ರಿ. ನನಗಿಂತಲೂ ಈ ವಿಷಯದೊಳಗ ವೇಟ್ ಮ್ಯಾನೇಜ್ಮೆಂಟ್ ವಿಷಯದೊಳಗ ಬಹಳ ಹೆಚ್ಚಿನ ತಿಳುವಳಿಕೆ ಐತೆ ಅವ್ರಿಗೆ, ನಾಲೆಜ್ ಅದ. ಇದ್ರ ಬಗ್ಗೆ ಅವ್ರು ಏನ್ ಮಾಡ್ಯಾರಪ್ಪ ಅಂದ್ರೆ ಸಂಶೋಧನೆ ಮಾಡ್ಯಾರ, ಎಕ್ಸ್ಪಿರಿಮೆಂಟ್ಸ್ ಮಾಡ್ಯಾರ. ಎಷ್ಟೋ ಜನ ತಮ್ಮ ಗೆಳೆಯರಿಗೆ ತೂಕವನ್ನ ಕಡಿಮೆ ಮಾಡಿ ತೋರ್ಸ್ಯಾರ. ಸಾಕಷ್ಟು ಗೆಳೆಯರ ಬಳಗ ಐತೆ ಅವ್ರದ್ದು. ಅವ್ರದ್ದೊಂದು ಆ್ಯಪ್ ಐತೆ ಮೈ ಲಿಂಬ್ ಅಂತ ತಿಳ್ಕೊಂಡು, ಆ ಆ್ಯಪ್ ಅನ್ನ ನೀವು ಬಳಸ್ಬೋದು. ಬೇಕಂದ್ರೆ ನಾ ನಿಮಗ ಅದರ ಲಿಂಕ್ ಕಳಿಸ್ಕೊಡ್ತೀನಿ. ಅದನ್ನ ನೀವು ಓಪನ್ ಮಾಡಿ ಮಾಹಿತಿಗಳನ್ನೆಲ್ಲ ನೀವು ತುಂಬಿದ್ರಪ್ಪ ಅಂದ್ರ, ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರಪ್ಪ ಅಂದ್ರ ಅವ್ರು ನಿಮಗ್ ಏನ್ ಮಾಡ್ತಾರ, ಕರೆಕ್ಟ್ ಆಗಿ ಈ ರೀತಿ ಮಾಡ್ರಪ್ಪ, ಇಂಥದನ್ನ ಇಷ್ಟಿಷ್ಟು ತಗೊಳ್ರಿ, ಪ್ರತಿನಿತ್ಯ ಹಿಂಗಿಂಗ್ ಮಾಡ್ರಿ, ಆಹಾರದಲ್ಲಿ ಒಂದಷ್ಟು ಕಂಟ್ರೋಲ್ ಮಾಡ್ರಿ, ಹಿಂಗೆಲ್ಲ ನಿಮಗೆ ಹೇಳ್ತಾರೆ. ನಾನು ಕೂಡ ಅದನ್ನೇ ಹೇಳ್ತೀನಿ, ಆಹಾರದಲ್ಲಿ ಒಂದಷ್ಟು ಕಂಟ್ರೋಲ್ ಮಾಡ್ಕೊಳ್ಳೋದು ಒಳ್ಳೇದು. ಕೊಲೆಸ್ಟ್ರಾಲ್ ಬಹಳ ಇರ್ತಕ್ಕಂಥ ಅಥವಾ ನಿಮ್ಮ ತೂಕವನ್ನು ಹೆಚ್ಚು ಮಾಡ್ಲಿಕ್ಕೆ ಕಾರಣ ಆಗ್ತಕ್ಕಂಥ ಪದಾರ್ಥಗಳನ್ನ ಬಹಳ ಕಮ್ಮಿ ಮಾಡಿದ್ರೆ ಬಹಳ ಚಲೋ ಏನ್ರಿ. ಅದಕ್ಕೋಸ್ಕರ ದಯವಿಟ್ಟು ದಯವಿಟ್ಟು ಆ ನೀವು ನಾನ್ ಹೇಳ್ದಂಗ ತಗೋಬಹುದು, ಇಲ್ಲ ಅಂತಂದ್ರ ನಮ್ಮ ಆ ಯೋಗೇಂದ್ರ ಸರ್ ಮತ್ತು ರೂಪಲ್ ಮೇಡಮ್ ಅವ್ರು ಹೇಳಿದಂಗ ಕೇಳಿದ್ರಿ ಅಂದ್ರ ನಿಮ್ಮ ತೂಕವನ್ನ ಅತ್ಯಂತ ಯಾವುದೇ ಸೈಡ್ ಇಫೆಕ್ಟ್ ಇರ್ಲಾರ್ದಂಗ ನ್ಯಾಚುರಲ್ ಆಗಿ ನೀವು ಕಮ್ಮಿ ಮಾಡ್ಕೋಬಹುದು ಅನ್ನುವಂತ ಮಾತನ್ನ ಹೇಳ್ತಾ ನಾನು ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ ನಾನು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್.